ಈಗ ಈ ಕಡೆ ಪೀಕ್ ರೀ, ಆ ಕಡೆ ಪೀಕು, ಈ ಮಣ್ಣು ಈ ಕಡೆ ಒಗಿಬೇಕ್ರಿ.
ಹಾಂ. ಹಾಂ, ಆ ಕಡೆನೂ ಹೋಗಿತೈತ್ರಿ, ಬಡ್ಡಿಗೇನು ಹೋಗಿತೈತ್ರಿ.
ಈ ಕಡೆ ಈ ಕಡೆ ಪಟ್ಟಿ ಬರ್ತಾವು, ಮಣ್ಣು ಗೋರ್ದತಿ ಅಂತ ಮಾಡಿದ್ದೀರಿ.
ಇಲ್ಲ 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 ಇಲ್ಲ, ನೀವು ಬೇಕಂದ್ರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಆಳು ಮಾಡ್ಕೊಳ್ಳೋರಿದ್ರೆ ಹಿಂದೆ ರೇಸರ್ ಹಾಕೋಬೇಕು.
ಪುಲ್ಲಿ ನಡುವೆ ಎರಡು ಕಡೆ ಕೊಟ್ಟ ನೋಡ್ರಿ ಅದನ್ನ ಪುಲ್ಲಿ, ಮತ್ತೆ ನಡುವೆ ಒಂದು ಪುಲ್ಲಿ.
ಎರಡು ಕಡೆ ರೋಟ್ರಿ ನೆಲ ಭೂಮಿಯನ್ನು ಹದ ಮಾಡ್ಕೊಂಡು ಹೋಗಿಬಿಡ್ತಾರೆ. ನೀರು ಆಳ ಒಂದು 2 ಫುಟ್ ಹೋಗುತ್ತೆ.
ಆಳ ಎಷ್ಟು ಹೋಗತ್ರಿ?
ಓ, ಭತ್ತ ನಾಟಿ ಮಾಡುವಂತ ಮಷಿನ್ ನೋಡ್ರಿ ಇದು.
ಹಾಂ
ಭತ್ತಕ್ಕೆ ಮಾತ್ರ ಬರ್ತದೆ ಇದು.
ಹಾಂ, ಭತ್ತಕ್ಕೆ ಮಾತ್ರ ರೀ.
ಓಹೋ,
ಟ್ರ್ಯಾಕ್ಟರ್ ಅಟ್ಯಾಚ್ ಏನು ಬರಲ್ಲ ಸರ್. ಆಟೋಮೆಟಿಕ್ ಇದರಲ್ಲಿ ಪೆಟ್ರೋಲ್ ಇಂಜನ್ ಬರುತ್ತೆ ರೀ, ಇಂಜನ್ ಬರುತ್ತೆ.
ಪೆಟ್ರೋಲ್ ಇಂಜಿನ್ ಬರ್ತದೆ. ಸೊ ನಾವೀಗ ಒಂದು ವಿಶೇಷವಾದ ಕೃಷಿ ಯಂತ್ರೋಪಕರಣದ ಹತ್ರ ಇದ್ದೇವೆ. ಸೊ ಈ ಯಂತ್ರೋಪಕರಣವನ್ನ ನೀವು ಎಲ್ಲೂ ಸಾಮಾನ್ಯವಾಗಿ ನೋಡಿರಂಗಿಲ್ಲ. ಇದು ಹಾಲಿವುಡ್ನಲ್ಲಿ ಬಳಸುವಂತ ಒಂದು ವಾಹನ ಇದ್ದಂಗಿದೆ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನ ನಾವು ಸರ್ ಇಂದ ಕೇಳೋಣ.
ಇದು ಶಕ್ತಿಮಾನ್ ವಿನ್ಯಾರ್ಡ್ ಅಂತೇಳಿ ನಮ್ಮ ನ್ಯೂ ಪ್ರಾಡಕ್ಟಲ್ಲಿ ಈಗ ಇದು ಲಾಂಚ್ ಆಗಿದೆ ರೀ.
ಇವತ್ತು ಈಗ ಲಾಂಚ್ ಆಗಿದ್ದು.
ಈಗ ಲಾಂಚ್ ಆಗಿದೆ ರೀ.
ಹಾ ಹಾ
ಇನ್ನೂ ಡೆಮೋಸ್ ಇದರಲ್ಲಿ ಇದೆ ರೀ.
ಹಾ ಹಾ ಔಷಧಿ ಹೊಡೆಯೋ ಮಷಿನ್ ಇದು.
ಇದು ಔಷಧಿ ಹೊಡೆ ಮಷಿನ್. ಪರ್ಟಿಕ್ಯುಲರ್ ಆಗಿ ಗ್ರೇಪ್ಸು ಮತ್ತು ದಾಳಿಂಬೆ ಇರುತ್ತಲ್ಲ ರೀ, ಅದರಲ್ಲಿ
ಹಾ, ದ್ರಾಕ್ಷಿ ಮತ್ತೆ ದಾಳಿಂಬೆ ಬೆಳೆಗಳಿಗೆ,
ದಾಳಿಂಬೆ ಬೆಳೆಗಳಿಗೆ ಸ್ಪೆಷಲ್ ಆಗಿ ಇದನ್ನು ಮಾಡಿದ್ದಾರೆ, ಇನ್ವೈಟ್ ಮಾಡಿದ್ದಾರೆ.
ದ್ರಾಕ್ಷಿ ಮತ್ತು ದಾಳಿಂಬೆ ಬೆಳೆಗಳಿಗೆ ಸ್ಪ್ರೇ ಮಾಡುವಂತ ಮಷಿನ್ ನೋಡ್ರಿ ಇಲ್ಲಿ.
ದಾಳಿಂಬೆಯಲ್ಲಿ ಸ್ಪ್ರೇ ಮಾಡುವಂಥ.
ಇದು ಟ್ರ್ಯಾಕ್ಟರಿಗೆ ಅಟ್ಯಾಚ್ಮೆಂಟ್ ಇದೆಯಾ?
ಹಾಂ, ಟ್ರ್ಯಾಕ್ಟರ್ಗೆ ಅಟ್ಯಾಚ್ಮೆಂಟ್ ರೀ.
ನೋಡಿ ನೋಡಿ, ಟ್ರ್ಯಾಕ್ಟರ್.
ಇಲ್ಲಿ PTO shaft ಬರುತ್ತೆ ರೀ. ಇಲ್ಲಿ ಟ್ರ್ಯಾಕ್ಟರ್ಗೆ ಅಟ್ಯಾಚ್ಮೆಂಟ್ PTO ಕೊಟ್ಟು ಇದನ್ನು ಸ್ಪ್ರೇ ಮಾಡ್ಬೋದು ರೀ.
ಹಾ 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 ಸ್ಪ್ರೇ ಮಾಡ್ತೀರಿ.
ಇದು 600 ಕೆಪಾಸಿಟಿ ಇದೆ ರೀ.
600 ವಾಟರ್ ಕೆಪಾಸಿಟಿ.
ಹಾಂ, ಕೆಮಿಕಲ್ ಇದರಲ್ಲೇ ಮಿಕ್ಸ್ ಮಾಡ್ಬೋದು ರೀ. ವಾಟ್ರ್ ಮಿಕ್ಸ್ ಮಾಡಬೇಕು, ಆಟೋಮೆಟಿಕ್ ಮಿಕ್ಸಿಂಗ್ ಮಾಡ್ಕೊಳತ್ತೆ ರೀ.
ಕೆಮಿಕಲ್ ಅನ್ನ ವಾಟರ್ದಲ್ಲಿ ಹಾಕೊಂಡು ಮಿಕ್ಸ್ ಮಾಡಿ ಅದೇ ಮಿಕ್ಸ್ ಮಾಡ್ತದೆ.
ಅದೇ ಮಿಕ್ಸಿಂಗ್ ಮಾಡ್ತಾರೆ, ನಾವು ಇಲ್ಲೇ ಹಾಕ್ಬೋದು ರೀ.
ಹಾ, ಕೆಮಿಕಲ್ ಮತ್ತು ವಾಟರ್ ಅನ್ನು ಮಿಕ್ಸ್ ಮಾಡುವ ಒಂದು ಕೆಪಾಸಿಟಿ ಎಷ್ಟಿದೆ ಅಂದ್ರೆ ಇಲ್ಲಿ 600 ಲೀಟರ್ ಇದೆ ನೋಡ್ರಿ.
ಇಲ್ಲಿ 600 ಲೀಟ್ರ್ ಇದೆ,
ಅದು ಇದ್ರಲ್ಲಿ ಹಾಕೋದು ನೋಡ್ಬೋದು. ಎಲ್ಲ ನೋಡಿ, ಎಲ್ಲ ಪ್ಲಾಸ್ಟಿಕ್ ಅದು. Okay, 600 litre capacity ಸ್ಪ್ರೇಯರ್ದು.
600 litre capacity ಇದೆ ಸ್ಪ್ರೇ. ನಾವು ಪರ್ ಏಕರು 200 ಲೀಟ್ರ್ ಅದು ಯೂಸ್ ಮಾಡ್ತೀವಿ ರೀ.
ಪರ್ ಎಕರೆ 200 ಲೀಟರ್.
200 ಲೀಟ್ರ್ ಯೂಸ್ ಆಗುತ್ತೆ ರೀ.
ಹಾಂ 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 ಟ್ರ್ಯಾಕ್ಟರಿಗೆ ಕಟ್ತೀರಿ.
ಟ್ರ್ಯಾಕ್ಟರ್ ಆಪ್ರೇಟೆಡ್ ರೀ, ಸಪ್ರೇಟೆಡ್ ಏನೂ ಇಲ್ಲ, ಇಂಜನ್ ಏನಿಲ್ಲ ರೀ.
ಇದು ಯಾವ ಇದು ಸಪ್ರೇಟಾಗಿ ಹೋಗೋದಿಲ್ಲ, ಸಪ್ರೇಟಾಗಿ ಹೋಗೋ ಟ್ರ್ಯಾಕ್ಟರ್ ಆಪ್ರೇಟೆಡ್.
ಟ್ರ್ಯಾಕ್ಟರ್ ಆಪ್ರೇಟೆಡ್ ರೀ. ನಮಗೆ ಬೇಡ ಅಂದ್ರೆ ಇಲ್ಲಿ ಎಲ್ಲ ನೋಸಲ್ಸ್ ಎಕ್ಸ್ಟ್ರಾ ಇದೆ ರೀ. ಇವು ಗನ್ಗಳು ಬಂದ್ ಮಾಡಿ ಸ್ಪ್ರೇ ಮಾಡೋದ್ರಿ ಇದೆಲ್ಲ ರೀ.
ಇದು ಸ್ಪ್ರೇ ಮಾಡೋದು ಹಿಂಗೆ ತಿರುಗ್ತಾ ಹೋಗ್ತದೆ, ರೊಟೇಟ್ ಆಗ್ತಾ ಹೋಗ್ತದೆ ನೋಡಿ.
ಇಟಾಲಿಕ್, ಹಾಂ, ಇಟಾಲಿಕ್ ಸ್ಪ್ರೇಯರ್ ಇದಾವೆ ರೀ.
ಸ್ಪ್ರೇ ಮಾಡುವ ಗನ್ನ ನೋಡ್ರಿ ನೀವು, ಸ್ಪ್ರೇ ಮಾಡುವ ಗನ್ ಇದು. ಹಾಂ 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 ಹಾಂ
ಒಳಗಡೆ ಪ್ಯಾನ್ ಇದೆ ರೀ, ಪ್ರೆಷರ್ ಕೊಡುತ್ತೆ ರೀ. ಇಲ್ಲೇ ನಮ್ಮ RPM tractor RPM ಇರುತ್ತಲ್ಲ ರೀ, 540,000 RPM ಅಂತಾರೆ.
ಹಾಂ ಹಾಂ
ಅವು ಇಲ್ಲಿ ಇದನ್ನ ಮೇಲ್ಗಡೆ ಕೆಳಗಡೆ ಮಾಡ್ಕೋಬೋದು ರೀ.
ಕೆಳಗಡೆ ಮೇಲ್ಗಡೆ ಮಾಡ್ಕೊಳ್ಬೋದು.
ಹಾಂ,
ಎಷ್ಟಿದೆ ರೇಟ್ ಇದಕ್ಕೆ?
ಇದಕ್ಕೆ ಈಗ ಸದ್ಯ 6 ಲಕ್ಷ ಇದೆ ರೀ.
6 ಲಕ್ಷ ಇದೆ.
ಹಾಂ, ಸಬ್ಸಿಡಿ ಅದು ಇನ್ನೂ ಇದಾಗಿಲ್ಲ ರೀ, ಹೊಸದಾಗಿ ಲಾಂಚ್ ಆಗಿದೆ ರೀ.
ಸಬ್ಸಿಡಿ ಏನಾದ್ರು ಉಂಟಾ? ಹೊಸದಾಗಿ ಲಾಂಚ್ ಆಗಿದ್ದಿದ್ದು, ಹಾಗಾಗಿ ಸಬ್ಸಿಡಿ ಇನ್ನೂ ನೀವು ಇದು ಮಾಡಲಿಲ್ಲ, ಅಪ್ಲೈ ಮಾಡಲಿಲ್ಲ.
ಮಾಡಿಲ್ಲ ರೀ, ಇನ್ನೂ ಮಾಡಿಲ್ಲ ರೀ. ಇನ್ನು ನೆಕ್ಸ್ಟ್ ಟೆಸ್ಟ್ ಆಗಿ ಇದಾಗಿ
ಎಷ್ಟು ರೈತರು ಇದುವರೆಗೆ ಬುಕ್ಕಿಂಗ್ ಮಾಡಿದ್ದಾರೆ?
ಬುಕ್ಕಿಂಗ್ ಈಗ ಒಂದು 7-8 ಜನ ಬುಕ್ಕಿಂಗ್ ಮಾಡಿದ್ದಾರೆ ರೀ. ಇನ್ನು ಡೆಮೋ ಸ್ಟಾರ್ಟ್ ಮಾಡ್ತೀವಿ ರೀ.
ಹಾಂ ಹಾಂ ಹಾಂ
ಡೆಮೋ ಸ್ಟಾರ್ಟ್ ಮಾಡಿ ಅವರು ಹೋಗಿ ಅಂದರೆ ಅಲ್ಲೇ ಸೇಲ್ ಡೆಮೋ ತೋರಿಸಿನೇ ಇದು ಮಾಡ್ಕೊತ ಹೋಗ್ತೀವಿ,
ಅಂದ್ರೆ ಇದು ಆಪ್ರೇಟ್ ಮಾಡೋದು ಹೇಗೆ ಅವರಿಗೆಲ್ಲ ಹೇಳ್ಕೊಡ್ತೀರಿ ನೀವು?
ಹೇಳಿಕೊಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ ರೀ.
ವಾರಂಟಿ ಗ್ಯಾರಂಟಿ ಏನಾರು ಉಂಟಾ?
ವಾರಂಟಿ ಗ್ಯಾರಂಟಿ ನೋಸಲ್ಸ್ ಇರ್ತಾವೆ ರೀ.
ನೋಸಲ್ಸ್ ಮಾತ್ರ ವಾರಂಟಿ ಗ್ಯಾರಂಟಿ.
1 ಇಯರ್ ವಾರಂಟಿ ಇರುತ್ತೆ ರೀ.
ಹಾಂ ಹಾಂ
ಒಳಗೆ ಮಾಡಿಕೊಡ್ತೇವೆ. ಫ್ರೀ ಸರ್ವಿಸ್ ಇರುತ್ತೆ ರೀ 6 ತಿಂಗಳು.
6 ತಿಂಗಳ ಅದಾದ ನಂತರ
ಹಾಂ, ಅದಾದ ನಂತರ ಅದು 500 ರೂಪಾಯಿ ಹಿಂಗೆ ಪೆಟ್ರೋಲ್ ಚಾರ್ಜಸ್ ತೊಗೋತೀವಿ ರೀ.
ಈಗ ಎಲ್ಲಿದೆ ನಿಮ್ಮ ಕಂಪ್ನಿ ಇದು?
ನಮ್ಮದು ಜಮಖಂಡಿ ಶಿವಲಿಂಗೇಶ್ವರ ಎಂಟರ್ಪ್ರೈಸ್ ಜಮಖಂಡಿ ಇದರ ಮೇನ್ ಬ್ರ್ಯಾಂಚು.
ಎಲ್ಲೆಲ್ಲ
ಅಲ್ಲಿಂದ ನಾವು ಹಾವೇರಿ, ಈ ಕಡೆ ಕೊಪ್ಪಳ ಎಲ್ಲ all over Karnataka. So on road delivery ಕೊಡ್ತೀವಿ ರೀ.
ಕೊಡ್ತೀರಿ?
ಹಾಂ, ನಮ್ಮ ವೆಹಿಕಲಲ್ಲಿ ಡೆಲಿವರಿ
ಓಕೆ ಓಕೆ. ಇದು ಎಲ್ಲ ಇದರಲ್ಲಿ ಮಣ್ಣಲ್ಲಿ ಹೋಗ್ತದೆ. ಇದಕ್ಕೆ ಟೈರ್ನ ಚೇಂಜ್ ಮಾಡ್ಕೊಳ್ಬೋದಾ?
ಏನಿಲ್ಲ ರೀ, ಚೇಂಜ್ ಮಾಡ್ಕೋಬಹುದು ರೀ. ಇದೆಲ್ಲ ಕಡೆ ನಡೆಯುತ್ತಾರೆ.
ಎಲ್ಲ ಕಡೆ ನಡೀತದೆ. ಓಕೆ.
ಬೇರೆ ಅಂದರೆ ನಿಮಗೆ ಇದು ನೀವು ದಾಳಿಂಬ್ರಿಗೆ ಸರಿಯಾಗಿ ಸೂಟ್ ಆಗಲಿಲ್ಲ ಅಂದ್ರೆ ಬೇರೆ ಬೆಳೆಗಳಿಗೂ ನೀವು ಎಕ್ಸ್ಟ್ರಾ ಪೈಪ್ ಹಾಕೊಂಡು ಇಲ್ಲಿ ನೋಸಲ್ ಕನೆಕ್ಟ್ ಮಾಡ್ಕೋಬೇಕು ರೀ.
ಹಾಂ, ಇದು ಓಕೆ.
ಪೈಪ್ ಕನೆಕ್ಟ್ ಮಾಡ್ಕೊಂಡು ಬೇಕಂದ್ರೆ ಬೇರೆ ಕಡೆ ಲಿಂಬು ಗಿಡಕ್ಕೆ, ಮಾವಿನ ಗಿಡಕ್ಕೆ, ಬೇರೆ ಬೇರೆ ಕಡೆ ನೀವು ಯೂಸ್ ಮಾಡ್ಕೋಬೋದು ರೀ.
ಓಹೋ ಓ, ದ್ರಾಕ್ಷಿ ಮತ್ತು ದಾಳಿಂಬೆ ಬಿಟ್ಟು ಬೇರೆ ಗಿಡಕ್ಕೂ ನಾವು ಇದನ್ನ ಸ್ಪ್ರೇಯರ್ಗಾಗಿ ಬಳಸ್ಬೋದು.
ಪೈಪ್ ಬರುತ್ತೆ ಇಲ್ಲಿ, ಬೇರೆ ಗಿಡಕ್ಕೂ ಮಾಡ್ಕೋಬೋದು. HDP pipe connect ಮಾಡ್ಕೊಂಡು, ಹಾಂ, ಇಲ್ಲಿ ಕನೆಕ್ಟ್ ಮಾಡ್ಕೋಬೇಕು ರೀ.
ಅದನ್ನ ಇಲ್ಲಿ ಕನೆಕ್ಟ್ ಮಾಡಬೇಕು. HDP ಪೈಪನ್ನು ಇಲ್ಲಿ ಕನೆಕ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು,
ಹಾಂ, ಇಲ್ಲಿ ಕನೆಕ್ಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದರೆ ಈ ಕಡೆ ಎಲ್ಲ HDP pipe connect ಮಾಡ್ಕೋಬೇಕು ರೀ.
ಕನೆಕ್ಟ್ ಮಾಡಬೇಕು.
ಹಾಂ,
ನೋಡಿ, ಇದು ಮಲ್ಟಿಪರ್ಪಸ್ ಇದೆ. 6 ಲಕ್ಷ ಇದೆ.
25-30 HP above ಟ್ರ್ಯಾಕ್ಟರ್ಗಳು ಎಲ್ಲ ನಡೀತಾರೆ.
ಹಾಂ, ಯಾವ
VST 27 ಎಲ್ಲ ಟ್ರ್ಯಾಕ್ಟರ್ಗಳಿಗೆ, ಸ್ಮಾಲ್ ಟ್ರ್ಯಾಕ್ಟರ್ಗಳಿಗೆ ಸೆಗ್ಮೆಂಟಲ್ಲಿ ನಡೀತಾರೆ.
ನಡೀತದೆ.
ಹಾಂ, ಹೆವಿ ವೇಟ್ ಏನಿಲ್ಲ.
ಹೆವಿ ವೇಟ್ ಇಲ್ಲ, ಲೈಟ್ ವೇಟ್ ಇದೆ. ಯಾಕಂದ್ರೆ ಪ್ಲಾಸ್ಟಿಕ್ ಬಾಡಿ ಇದು.
ಹಾಂ, ಫಸ್ಟ್ ವಾಟರ್ ಫಿಲ್ ಮಾಡೋದು ರೀ. ವಾಟರ್ ಆಟೋಮೆಟಿಕ್ ವಾಟರ್ ಫಿಲ್ಲಿಂಗು ಬರುತ್ತೆ ರೀ ಇದರಲ್ಲಿ.
ಹಾಂ, ಆಟೋಮೆಟಿಕ್ ವಾಟರ್ ಫಿಲ್ಲಿಂಗ್ ಅದೇ ಆಗೋದು.
ಇಲ್ಲಿ ಹಾಂ, ವಾಟರ್ ಫಿಲ್ಲಿಂಗ್ ಬರುತ್ತೆ. ಇದಕ್ಕೊಂದು ಪೈಪ್ ಬರುತ್ತೆ ರೀ. ಆ ಪೈಪ್ನಿಂದ ಡೈರೆಕ್ಟಾಗಿ ಟ್ಯಾಂಕ್ನಿಂದ ಇದಕ್ಕೆ ಪ್ರೆಷರ್ ಕೊಟ್ಟರೆ ಇದು ತಾನೇ ಆಟೋಮೆಟಿಕ್ಕಾಗಿ ಬೀಳುತ್ತೆ ನೀರು.
ಅದು ನೀವು ಪೈಪ್ ನೀವೇ ಕೊಡ್ತೀರಾ?
ಹಾಂ, ನಾವೇ ಕೊಡ್ತೀವಿ ಪೈಪ್.
ಔಷಧಿ ಹೊಡೆಯೋ ಮಷಿನ್ ಇದು.
ಔಷಧಿ ಹೊಡಿ ಮಷಿನ್, ಶುಗರ್ ಕೇನ್ ಮಲ್ಚರ್ ಅಂತೇಳಿ ನೀವು ಆಲ್ ಕ್ರಾಪಲ್ಲಿ ಯೂಸ್ ಮಾಡ್ಬೋದು.
ಹಾಂ ಹಾಂ.
ಇದನ್ನು ಮೇಜಲ್ಲಿ ಯೂಸ್ ಮಾಡ್ಬೋದು ರೀ.
ಏನು ಕೆಲಸ ಮಾಡ್ತದೆ, ಹೇಗಿದು?
ಇದು ಪುಡಿ ಮಾಡುತ್ತೆ ರೀ. ಇದು ಕೇವಲ ಪುಡಿ ಮಾಡೋದ್ರ ಇದು ಕೆಲಸ ರೀ.
ಏನು ಕಬ್ಬನ್ನ ಇದು
ಕಬ್ಬಿನ ರವದೇ ಇರುತ್ತಲ್ರಿ, ಸ್ವಾಗಿ ಅದನ್ನ ಪುಡಿ ಮಾಡುತ್ತೆ ರೀ. ನೀವು ಕಾಟನ್ ಇದ್ರೆ ಕಾಟನಲ್ಲಿ ಹೊಡಿಬೋದು ರೀ. ಹತ್ತಿ ಬಿಡಿಸಿದ ನಂತರ ವೇಸ್ಟ್ ಇರುತ್ತಲ್ರಿ, ಅದನ್ನ ಪುಡಿ ಮಾಡುತ್ತೆ ರೀ.
ಎಲ್ಲ ಕಚ್ಚಾದ ಎಲ್ಲ ಹೊಡಿತಾರೆ.
ಎಲ್ಲ ಹಾಂ ಪುಡಿ ಮಾಡಿ ಅಲ್ಲೇ ಫರ್ಟಿಲೈಸರ್ ಆಗುತ್ತೆ ರೀ.
ಪುಡಿ ಮಾಡೋದಿಲ್ಲ. ಹಾಂ ಹಾಂ ಹಾಂ. ಫರ್ಟಿಲೈಸರ್ ಎಲ್ಲಿದೆ ಅದು? ಬ್ಲೇಡು ಒಳಗಡೆ ಇದೆಯಾ?
ಬ್ಲೇಡ್ಸ್ ಇದಾವೆ ರೀ
ಒಳಗಡೆ ಐತೆ ಸರ್.
ಹಾಂ ಹಾಂ ಹಾಂ.
ಇಲ್ಲಿದಾವೆ.
ನೋಡಿ, ಬ್ಲೇಡ್ ಒಳಗಡೆ ಇದೆ.
ಹಾಂ
ಇಲ್ಲೆಲ್ಲ ಮಷೀನನ್ನು ನಾವು ಕಾಣ್ತಾ ಇದ್ದೇವೆ. ಬೇರೆ ಬೇರೆ ರೀತಿಯ ಮಷಿನ್, ಕೃಷಿ ಯಂತ್ರೋಪಕರಣವನ್ನು ನಾವು ಕಾಣ್ತಾ ಇದ್ದೇವೆ. ಸರ್, ಇದೇನು ಸರ್?
ಸರ್, ಇದು ಶಕ್ತಿಮಾನು ರೋಟ್ರಿ ಟಿಲ್ಲರ್ ರಿವರ್ಸ್ ಫಾರ್ವರ್ಡ್ ಅಂತೇಳಿ ಹೇಳ್ತೀವಿ ರೀ. ರಿವರ್ಸ್ ರೋಟ್ರಿ ಟಿಲ್ಲರ್ ಅಂತ ಹೇಳ್ತೀವಿ ರೀ. ಇದು ಎರಡು ಸೈಡ್ ವರ್ಕ್ ಮಾಡುತ್ತೆ ರೀ.
ಎರಡು ಸೈಡಾ?
ಹಾಂ, ಎರಡು ಸೈಡ್ ವರ್ಕ್ ಮಾಡುತ್ತೆ. ಎರಡು ಸೈಡು PTO ಬರುತ್ತೆ ರೀ ಇದಕ್ಕೆ. ಇದು 18 HP 20 HP ಟ್ರ್ಯಾಕ್ಟರ್ಗಳಿಗೆ ಸೂಟೇಬಲ್ ಆಗುತ್ತೆ ರೀ.
ಹಾಂ
ಇದು ಪರ್ಟಿಕ್ಯುಲರ್ ಆಗಿ ಕಬ್ಬಿನ ಬೋದ್ ಏರ್ಸೋ ಟೈಮಲ್ಲಿ ಯೂಸ್ ಮಾಡ್ತಾರೆ ಇದನ್ನ ಜಾಸ್ತಿ ರೀ. ಇದು ಈ ಕಡೆ ಹಾಕಿ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಕೊಟ್ಟರೆ ಬೋದ್ ಏರ್ಸತ್ತಾರೆ ಕಬ್ಬಿನ ಬುಡಕ್ಕೆ ರೀ. ಈ ಕಡೆ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಕೊಟ್ಟರೆ ಬೋದ್ ಏರ್ಸತ್ತಾರೆ.
ಹಾಂ
ಈ ಕಡೆ ಮಾಡಿದರೆ ರೂಟರ್ ನಾರ್ಮಲ್ ರೂಟರ್ ಹೇಗೆ ಹೊಡಿತಾವಲ್ರಿ, ಆ ಟೈಪ್ ರೋಟಾವೇಟ್ರ್ ಹೊಡ್ಕೋತ ಹೋಗುತ್ತೆ.
ಹಾಂ. ರೋಟೋವೇಟ್ರ್ ಹೊಡ್ಕೊಳ್ತದೆ.
ಹಾಂ, ಎರಡು ಸೈಡ್ ವರ್ಕ್ ಮಾಡುತ್ತೆ ರೀ ಇದು.
ಸೊ ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗಡೆ ಇದೆ ಇದು.
ಇದು 18 ಬ್ಲೇಡ್ ಬರುತ್ತೆ ರೀ ಇದಕ್ಕೆ.
18 ಬ್ಲೇಡ್ ಬರ್ತಾ ಇದೆ.
ಹಾಂ, ಈ ಕಡೆ ಹೊಡೆದ್ರೆ ರೋಟಾವೇಟರ್ ಟೈಪ್ ಆಗತ್ತೆ ರೀ, ಆ ಕಡೆ ಹೊಡೆದ್ರೆ ಬೋದ್ ಏರ್ಸತ್ತೆ ರೀ.
ಬೋದೇರಿಸ್ತದೆ, ಎರಡೂ ಇದೆ.
ಹಾಂ, ಎರಡು ಇದೆ ರೀ, ಬೋದ್ ಏರ್ಸ್ತದೆ.
ಹಾಂ, ಈ ಕಡೆ ಹೊಡೆದ್ರೆ ಬೋದೇರಿಸ್ತದೆ. ಈ ಬ್ಲೇಡ್ ಇದು ಸೇಮ್ ಇದೆ.
ಇದು ಸೇಮೇ ರೀ.
ಈ ಕಡೆ ಹೊಡೆದ್ರೆ ಬೋದೇರಿಸ್ತದೆ ಅದು.
ಇದು ಸೇಮೇ ರೀ. ಅದಕ್ಕಿಂತ ಒಂದು ಸ್ವಲ್ಪ ಹಾಂ ಸೇಮ್ ಬ್ಲೇಡ್ ಸೇಮೇ ರೀ.
ಹಾಂ, ಬ್ಲೇಡ್ ಸೇಮು.
ರಿವರ್ಸ್ ಟಿಲ್ ಮಾಡಿದ ಕೂಡಲೇ ಅದು ಮಣ್ಣು ಎತ್ತಿ ಹಾಕಿ ಬಿಡ್ತೈತೆ ರೀ.
ಓ ಹೋ ಹೋ ಹೋ, ಎರಡು ಒಂದೇ ಮಷೀನಲ್ಲಿ ಆಗ್ತದೆ.
ಹಾಂ, ಒಂದೇ ಮಷಿನಲ್ಲಿ.
ಎಷ್ಟಿದೆ ರೇಟ್ ಇದಕ್ಕೆ?
ಇದಕ್ಕೆ ರೇಟ್ ಬಂದು 96,000 ರೂಪಾಯಿ ಪೂರ್ಣ ದರ ಇದೆ ರೀ. ಗೌರ್ಮೆಂಟ್ ಸಬ್ಸಿಡಿ 45,000 ಇದೆ ರೀ. ರೈತರ ವಂತಿಗೆ 51,000 ಇದೆ ರೀ. ಅಂದ್ರೆ ಡೈರೆಕ್ಟ್ ತೊಗೊಳೋರಿದ್ರೆ ಅಂದ್ರೆ 85,000 80,000 75,000 ಮಾಡಿ ಕೊಡ್ತೀವಿ.
ಈಗ ಉಲ್ಟಾನ
ಓ
ಹಾಂ, ಉಲ್ಟಾನು ಎರಡು ಟೈಪ್ ಸಿಗುತ್ತೆ
ಅಂದ್ರ ಹಿಂದ್ಗಡೆ ಬೋದ್ ಏರ್ಸಕ್ ಹೆಂಗ್ ಬರ್ತದ್ರಿ ಅದು?
ಬರುತ್ತೆ ರೀ ಇದು.
ಹಿಂದ ಪಟ್ಟಿ ಬೇಕಲ್ರಿ, ಇದು ರೋಟ್ರ್ ಮುಂದ್ಗಡೆ ಹೊಡಿತೈತ್ರಿ.
ಪಟ್ಟಿ ಇರಲಿಲ್ಲ ಅಂದ್ರೆ ಇದು ಮಣ್ಣು ಎತ್ತು ಹಾಕಿ ಹೋಗಿತೈತೆ ರೀ.
ಆ ಬಿಲ್ಲೆಟ್ ತೋರ್ಸ್ಬೇಕ್ರಿ,
ಹಾಂ, ಬ್ಲೇಡನೇ ಎತ್ತು ಒಗಿತೈತೆ ರೀ ಅದು.
ಹಾಕಿ ಜೋಡ್ಸ್ಬೇಕ್ರೆ.
ಹೆಂಗೆ ರೀ
ಈಗ ಬೋದ್ ಏರ್ಸ್ಬೇಕ್ರಿ, ಈ ಕಡೆ ಕೊಸ್ತದ್ರಿ, ಕೊಸ್ತದ್ರಿ.
ಬೋದ್ ಏರ್ಸತ್ತೈತೆ ರೀ. ಈ ಕಡೆ ಹೊಡೆದ್ರೆ ನೀವು ರೂಟ್ರ್ ಹೆಂಗೆ ಹೊಡಿತಾವ್ರಲ್ಲ ನಮ್ಮ ನಾರ್ಮಲ್ ರೂಟ್ರು, ಆ ಟೈಪ್ ರೂಟ್ರ್ ಹೊಡ್ಕೋತ ಹೋಗತ್ತೆ ರೀ.
ಹೌದ್ರಿ.
ಈ
ಹಿಂದ್ಗಡೆ ಬೋದ ಉಲ್ಟಾ ಹೊಂಟ್ರಿ, ಮಣ್ಣು ಹೊರಗಡೆ ಹೋಗ್ಬೇಕಲ್ಲ, ಹೆಂಗ್ ಹೋಗ
ಮಣ್ಣು ಹೊರಗಡೆನೇ ಹೋಗತ್ತೆ ರೀ ಅದು, ಮಣ್ಣು ಹೊರಗಡೆನೇ ಹೋಗಿತೈತೆ ರೀ.
ಬಿಲ್ಲೆಡ್ ಇಲ್ಲ ಅದ ಸರ್ ಅದಕ್ಕೆ ಉಲ್ಟಾ?
ಇಲ್ಲ ಇಲ್ಲ ಇಲ್ರಿ, ಈ ಕಡೆ ಐತೆ ನೋಡ್ರಿ.
ಇದು ತಗೊಳ್ಳಿ ಸರ್.
ಇದೇನೈತಲ್ರಿ ಇದು ಮಣ್ಣು ಒಗೆಯೋ ಸಂಬಂಧನೇ ರೀ ಈ ಪ್ಲೇಟ್ ರೀ.
ಹ್ಞೂ ಸರ. ಅಂದ್ರ ನಾನು ಹೆಂಗೆ ಅಂತ ಹೇಳಿದ್ರೆ ಈ ಪ್ಲೇಟ್ ತಳ ಇಳಿಸ್ಬೇಕು ಸರ.
ಇಲ್ಲ ಇಲ್ರಿ, ಕೆಳಗಿಲ್ರಿ, ಅಲ್ಲೇ ಇರುತ್ತೆ ರೀ ಅದು.
ಹೆಂಗ ಈಗ ಈ ಕಡೆ ಪೀಕ್ ರೀ, ಆ ಕಡೆ ಪೀಕು, ಈ ಮಣ್ಣು ಈ ಕಡೆ ಒಗಿಬೇಕ್ರಿ.
ಹಾಂ ಹಾಂ, ಆ ಕಡೆನೇ ಒಗಿತೈತೆ ರೀ, ಬಡ್ಡಿಗೇನೆ ಒಗಿತೈತೆ ರೀ, ಬಡ್ಡಿಗೇನೆ ಒಗಿತೈತೆ ರೀ ಅದು.
ಹಾಂ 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 ಹಾಂ. ನಾನು ಈ ಕಡೆ ಪಟ್ಟಿ ಬರ್ತವು, ಮಣ್ಣು ಗೋರ್ತತಿ ಅಂತ ಮಾಡಿದ್ದೀರಿ.
ಇಲ್ಲ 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 ಇಲ್ಲ, ನೀವು ಬೇಕಂದ್ರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಆಳು ಮಾಡ್ಕೊಳ್ಳೋರಿದ್ರೆ ಹಿಂದೆ ರೇಸರ್ ಹಾಕೋಬೇಕು. ನಾರ್ಮಲ್ ಆಗಿ ಇದು ಒಂದು ಫೂಟ್ ತನಕ ನಿಮ್ಗೆ ಇದನ್ನ ಕೊಡುತ್ತೆ ರೀ ಡೆಪ್ತ್.
ಹಾಂ. ಈಗ ನಾವು ಹೆಂಗೆ ಮಾಡ್ತಾವ ಅಂದ್ರೆ ಸರ, ಟ್ಯಾಕ್ಟ್ರಿಗೆ ಬೋದ ಎರ್ಸ್ಕೊಳಕ ತಗಡು ಕಡ್ಸ್ಕೊಂತೇವೆ ಕಂಟಿಮೀಟ್ರಿಗೆ.
ಹಾಂ, ಒಂದು ಸ್ವಲ್ಪ ಹೊಳೆಸಾಲ್ ಸೈಡ್ ಏನು ಮಾಡ್ತಾರೆ, ನೀರು ಜಾಸ್ತಿ ಇದ್ದವರು ಗುಮ್ ಜಾಸ್ತಿ ಮಾಡ್ಕೋತಾರೆ, ಆಳ ಜಾಸ್ತಿ ಮಾಡ್ತಾರೆ, ಅವರು ರೇಸರ್ ಜಾಸ್ತಿ ಹಾಕೋತಾರೆ.
ಹಾಂ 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 ಹಾಂ. ಫುಲ್ಲ ಬಲರಾಮ್ ಹೊಡೆದು ರೂಟಾ ವಾಟ್ರ್ ಹೊಡೆದು ಈ ಕಡೆ ಅಗಲ್ ಮಾಡಕ್ಕೆ ಒಂದು ಮಣಿ ಮಾಡಿಸ್ತಾವ್ರಿ.
ಹಾಂ, ಹೌದು ಹೌದು ಹೌದು
ಆ ಟೈಪ್ ಇದು ಮಾಡೈತಿ.
ಎಲ್ಲಿ ಇದಕ್ಕೆ ಹೆಂಗ್ ಮಾಡಿದ್ರಿ ನೀವು ಅದನ್ನ ಹೇಳ್ತೀರಾ?
ಹೌದು, ಸೇಮ್ ರೀ.
ಅಂದ್ರೆ ಕಂಟಿಮೀಟರ್ ಸರ, ಅದು ಕಂಟಿಮೀಟ್ರ್ನೊಳಗೆ ಮುಂದೆ ರೂಟ್ ಹೊಡಿತೇವೆ ಸರ.
ಹಾಂ,
ಎದ್ರ ಹೊಡ್ಯಾಕ ಹೇಳ್ರಿ, ಯಾವ ಕ್ರಾಪ್ ಅದ?
ಟ್ಯಾಕ್ಟ್ರಿ ರೀ, ಶೇಂಗಾ ಶೇಂಗಾ ಮಡಿ ಮಾಡಕ್ಕೆ.
ಯಾವ ಕ್ರಾಪ್? ಶೇಂಗಾ ಇದು ಕಬ್ಬಿಗೆ ಓನ್ಲಿ,
ಹಾಂ, ಶೇಂಗಾದ
ಕಬ್ಬಿಗೆ ಜಾಸ್ತಿ ರೀ,
ಕಬ್ಬು ಓನ್ಲಿ.
ಅದಕ್ಕೆ ಶೇಂಗಾ ಮಡಿನ ಮಾಡಕ್ಕೆ ಬರ್ತದೆ
ಇದು ಕಬ್ಬಿಗೆ ಮಾತ್ರನಾ?
ಕಬ್ಬಿಗೆ ಮಾತ್ರ
ಸರ್.
ಹಾಂ ಹಾಂ, ಶೇಂಗಾಕ್ಕೆ ಯಾವ್ದಕ್ಕೂ ಬರೋದಿಲ್ಲ ಇದು.
ಹಾಂ
ಶೇಂಗಾದಾಗ ಅದು ರಿಸರ್ವ್ ಬರ್ತಾವ, ರಿಸರ್ವ್ಲಿಂದ ಮಾಡ್ತಾರೆ.
ಹಾಂ,
ಹಾಂ,
ಸ್ವಲ್ಪ ಆಳ ಜಾಸ್ತಿ ಮಾಡ್ಕೋತಾರೆ.
ಅದಕ್ಕೆ ಕೇಳಿದ್ರಿ ನಾನು ಇದು.
ಆಳ ಜಾಸ್ತಿ ಇದು. ಓಹೋ,
ಕ್ರಾಪ್ ವೈಸ್ ಡೆಫರೆಂಟ್.
ನಾವು ಅದಕ್ಕೆ ವಿಚಾರ ಮಾಡಿದೀವಿ ರೀ. ಅದಕ್ಕೆ ನಾನು ನಿಂತ್ಕೊಂಡು ನೋಡಾಕತ್ತಿ ಸರ.
ಮೇಜರ್ ಕಬ್ಬಿಗೆ ಮಾತ್ರ.
ಹಾಂ, ನಮ್ದು ಶೇಂಗಾ ಮಡಿ ಒಂದು ಸ್ವಲ್ಪ ಅಗಲ ಬರ್ತೈತೆ ರೀ, 4 ಕಡೆ ಲೆವೆಲ್ ಬರ್ತದೆ ಸರ.
ಹಾಂ,
ಇದೇ 2-3.5 ಅಡಿ ಬರ್ಬೋದು ಸರ.
ನೀರ್ ಹಸಕ್ ಮಾಡ್ಕೊಂಡಿರ್ತಾರಲ್ಲ.
ಯಾವ ಊರು ಸರ್ ತಮ್ಮದು?
ನಮ್ದು ಹಾವೇರಿ ಕಳಗೊಂಡ, ಹಿರೇಕೆರೆ ತಾಲೂಕು.
ಯಾವ ಏನು ಬೆಳಿತೀರಿ ಜಾಸ್ತಿ?
ನಾವು ಜಾಸ್ತಿ ಕಬ್ಬು ಬೆಳಿತೇವೆ ಸರ, ಆಮೇಲೆ ಮೆಕ್ಕೆಜೋಳ, ಶೇಂಗಾ ಎಲ್ಲ ಬೆಳಿತೇವೆ ಸರ್.
ಎಷ್ಟು ಎಕರೆ ಜಮೀನಿದೆ?
ನಮ್ದು 5 ಎಕರೆ ಸರ.
5 ಎಕರೆ sir. Thank you, thank you sir.
Next ಇದು ಸೇಮ್ ಮಾಡಲ್ ಅಂದ್ರೆ ಸರ್, ಇದು ಒಂದು ಸ್ವಲ್ಪ ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟರ್ಗೆ ಯೂಸ್ ಮಾಡ್ಕೋಬೋದು.
ಹಾಂ, ಓಕೆ ಓಕೆ. ಅದಕ್ಕಿಂತ
ಅಂದ್ರೆ ಇದು 28 HPಗೆ ನಡೀತಾರೆ, ಅದು 22 HPಗೆ ನಡೀತಾರೆ.
22 HPಗೆ ನಡೀತದೆ
ಹಾಂ, ಇದು 3.25 ಅಂತೇಳಿ ಮಾಡಲ್ ರೀ, SRT Shaktimaan rotary ಟಿಲ್ಲರಲ್ಲಿ ಇದು.
ಇದು. ಟೆಲ್ಲರಿ.
ಹಾಂ, ಟಿಲ್ಲರ್ ರೀ, ರೋಟರಿ ಟಿಲ್ಲರ್ ಫಾರ್ವರ್ಡ್ ಮಾತ್ರ ರೀ ಇದು.
ಹಾಂ, ಫಾರ್ವರ್ಡ್ ಮಾತ್ರ, ರಿವರ್ಸ್ ಹೊಡೆಯಂಗಿಲ್ಲ ಇದು
ಹಾಂ, ರಿವರ್ಸ್ ಹೊಡೆಯಲ್ಲ ರೀ. 1,00,135 ರೂಪಾಯಿ ಇದೆ ರೀ. 71,000 ರೂಪಾಯಿ ರೈತರ ವಂತಿಕೆ ಇದೆ ರೀ. 29,135 farmer sir, Government sir.
farmer. So ಮತ್ತೊಂದಿದೆ ನೋಡ್ರಿ, ಇದು ಸೇಮಾ?
ಇದು 4 ಫೀಟ್ ರೋಟಾವೇಟ್ರ್ 30 HPಗೆ ಸೂಟೇಬಲ್ ಆಗುತ್ತೆ ರೀ. ಇದು ಸೇಮ್ 30 HPಗೆ ರೀ.
30 HP,
36 blade ಬರುತ್ತೆ ರೀ ಇದು.
36 ಬ್ಲೇಡ್ ಬರ್ತದೆ, ಹೆವಿ ಇದೆ ಇದು.
ಹಾಂ, ಹೆವಿ ಇದೆ ರೀ, ರೆಗ್ಯುಲರ್ ಮಾಡಲ್ ರೀ ಇದು.
ಹಾಂ, ರೆಗ್ಯುಲರ್ ಮಾಡಲ್ಲು.
ಹಾಂ ಹಾಂ, ಬ್ಯಾಕ್ ಸೈಡ್ ಹೋಗುತ್ತೆ.
ಬ್ಯಾಕ್ ಸೈಡು ಇದಾಗ್ತದ.
ಇದು ಸೇಮ್ 30 ಬ್ಲೇಡ್ ಇದೆ ರೀ ಇದು ಸರ್.
ನೆಕ್ಸ್ಟ್ ಇದು ಸೇಮ್.
ಹಾಂ, 30 ಬ್ಲೇಡ್ ಇದೆ ರೀ.
ಹಾಂ ಹಾಂ ಹಾಂ, ಇದು 30 ಬ್ಲೇಡ್ ನೋಡಿ.
ಹಾಂ, ಇದು 35 HP, 30 HP above ಟ್ರ್ಯಾಕ್ಟರ್ಗಳಿಗೆ use ಆಗುತ್ತೆ ರೀ ಇದು.
ಹಾಂ ಹಾಂ, ಎಷ್ಟು ರೇಟ್ ಇದೆ ಅದಕ್ಕೆ
ಇದು 1,05,000 ರೂಪಾಯಿ ಇದೆ ಸಬ್ಸಿಡಿ ಹೋಗಿ.
ಸರ್?
ಇದು ಪ್ಯಾಡಿ ಕಲ್ಟಿವೇಷನಲ್ಲಿ ಯೂಸ್ ಮಾಡ್ತಾರೆ ಇದನ್ನು.
ಈ ಥರ ನೋಡಿ ಸರ, ನಾನು ಹೇಳಿದ್ದೆ
ಪ್ಯಾಡಿ ಅಂದರೆ ಇದು ನಮ್ಮ ಭತ್ತ.
ಹಾಂ, ಅದೇ ರೇಜರ್, ಇದು ರೇಜರ್.
ಈ ಥರ ಸರ.
ಇದು ದಾನ್ ಮಿತ್ರಮ್ ಅಂತ ಹೇಳಿ ರೀ, ಶಕ್ತಿಮಾನ್ ದಾನ್ ಮಿತ್ರಮ್ ಅಂತ ಹೇಳಿ.
ಹಾಂ ಸರ್. ಹಾಂ,
ಇದು ಪ್ಯಾಡಿ ಕಲ್ಟಿವೇಷನಲ್ಲಿ ಭೂಮಿಯನ್ನು ರೆಡಿ ಮಾಡೋಕ್ಕೆ ಇದನ್ನು ರೋಟರಿ ಟಿಲ್ಲರ್ನ ಯೂಸ್ ಮಾಡ್ತಾರೆ ಹೂಳ್ಳಿಕ್ಕೆ ರೀ.
ಓ, ಉಳ್ಳಿಕ್ಕೆ ಉಳ್ಳಿಕ್ಕೆ. ಹಾಂ ಹಾಂ ಹಾಂ, ಪ್ಯಾಡಿ ಕಲ್ಟಿವೇಶನ್ ಅಂದರೆ ಹೌದೌದು, ಉಳ್ಬೇಕಾದ್ರೆ.
ನಾಟಿ ಮಾಡೋಕ್ಕಿಂತ ಮೊದಲು ಇದನ್ನು ಯೂಸ್ ಮಾಡ್ಕೋತಾರೆ. ಹಾಂ, ಉಳ್ಬೇಕಾದ್ರೆ.
ಇದು ಭತ್ತ, ವಿಶೇಷವಾಗಿ ಭತ್ತಕ್ಕಾಗಿ ಮೀನನ್ನು ಉಳ್ಳಿಕ್ಕೆ ಎಷ್ಟಿದೆ ಸರ್ ಇದಕ್ಕೆ ರೇಟು?
ಹಾಂ, ಭತ್ತಕ್ಕೆ ಸ್ಪೆಷಲ್ ರೀ. ಇದಕ್ಕೆ ರೇಟು ಬಿಟ್ಟು 2,11,500 ಇದೆ ರೀ.
1.19 ಸರ್.
ಸಬ್ಸಿಡಿ ಹೋಗಿ ರೈತರ ವಂತಿಗೆ 1,19,000 ರೂಪಾಯಿ ಇದೆ ರೀ.
ಇದು ಯಾವ ಟ್ರ್ಯಾಕ್ಟರ್ಗೆ ಆಗ್ತದೆ?
ಇದು ಲೈಟ್ ವೇಟ್ ಇದೆ ರೀ ಸರ್, ಏನು ಹೆವಿ ಬೇಕಾಗಿಲ್ಲ ರೀ.
ಹೆವಿ ಇರಬೇಕು, ಹೆವಿ ಏನಿಲ್ಲ,
ಹೆವಿ ಏನಿಲ್ಲ, 8 ಫೂಟು ಬಿಡ್ತಿದೆ ರೀ ಇದು.
ವಿಂಟ್ ಬಿಟ್ಟು ಬಿಡ್ತಾ ಇದ್ದಾರೆ.
ಹಾಂ
ಸೊ ವಿಶೇಷವಾಗಿ ಇದಕ್ಕೆ ಬರೋಣ ನಾವೀಗ.
ಹಾಂ
ಸೊ ಇಲ್ಲಿ ಬ್ಲೇಡ್ಗಳು ಸಹ ಇದಾವೆ ಹಿಂದ್ಗಡೆ, ವಿಶೇಷವಾಗಿದೆ ಇದು.
ಹಾಂ.
ಸರ್ ಇದೇನು ಸರ್ ಇದು?
ಇದು ಇಂಟರ್ ರೋಟ್ರಿ ಟಿಲ್ಲರ್ ಅಂತೇಳಿ ಸರ್.
ಹಾಂ,
ಇದು ಪರ್ಟಿಕ್ಯುಲರ್ ಆಗಿ ಕಬ್ಬಿನ ಹೊಲಕ್ಕೆ ಮಾತ್ರ ಯೂಸ್ ಮಾಡ್ತಾರೆ ಜಾಸ್ತಿ ರೀ.
ಕಬ್ಬಿನ ಹೊಲಕ್ಕೆ.
ಹಾಂ, ಇದು ಕಬ್ಬನ್ನು ನಡ್ಬರ್ಕಲ್ಲೇ ಕಬ್ಬನ್ನು ಸಾಲ ಬರುತ್ತೆ ರೀ.
ಹಾಂ ಹಾಂ, ಏನು ಕಬ್ಬಿನ ಸಾಲು ಬರ್ತದೆ,
ಹಾಂ, ಇಲ್ಲಿ ರೋಟ್ರಿ ಹೊಡ್ಕೊಂತ ಹೋಗುತ್ತೆ, ಹಿಂದೆ ಬೋದ್ ಏರ್ಸೋತ ಬರ್ತೈತೆ ರೀ.
ಬೋದ್ ಹಿಂದ್ಗಡೆ ಬೋದ್ ಏರ್ಸ್ಕೊಳ್ಳೋದು ಇದೆ.
ಬೋದ್ ಏರ್ಸೋತ ಬರುತ್ತೆ. ಹಾಂ ಸರ್.
ಹಾಂ, ಇಲ್ಲಿ ನೋಡಿ,
ಆಗಲೇ ಹೇಳಿದ ಸರ್.
ಒಮ್ಮೆ 2 ಸಾಲ ಹೋಗ್ತಾವ್ರಿ ಇದಕ್ಕೆ, 2 ಸಾಲ ಹೋಗ್ತಾವೆ.
ಒಮ್ಮೆ ಎರಡು ಸಾಲು ಹೋಗ್ತದೆ.
ಅದು ರಿವರ್ಸ್ ರೋಟ್ರಿ ಟಿಲ್ಲರ್ ಅಂತ ಹೇಳಿದ್ವಲ್ರಿ, ಅದು ಒಂದು ಸಾಲು ಹೋಯ್ತೈತೆ ರೀ, ಇದು 2 ಸಾಲು ಹೋಯ್ತು.
ಹಾಂ, ಕಬ್ಬಿಗೆ ಮಾತ್ರ ಇದು, ಕಬ್ಬಿಗೆ ಮಾತ್ರ ಇದೆ ನೋಡ್ರಿ.
ಹಾಂ, ಕಬ್ಬಿಗೆ ಮಾತ್ರ. ಹಾಂ, ಎರಡು ಕಡೆ ರೋಟ್ರಿ.
ಪುಲ್ಲೆ ನಡುವೆ ಎರಡು ಕಡೆ ಕೊಟ್ಟ ನೋಡ್ರಿ ಅದನ್ನ. ಪುಲ್ಲೆ ಮತ್ತು ನಡುವೆ ಒಂದು ಪುಲ್ಲೆ.
ಹಾಂ,
ನೋಡಿ ಒಂದು ಫುಲ್ ಇದೆ. ಇದೊಂದು ವಿಶೇಷ ಇದೆ, ಮತ್ತೊಂದು ಶಕ್ತಿಮಾನ್ ಕಂಪ್ನಿದು.
ಇದು ಪ್ಲೇಲ್ ಮೂವರ್ ಅಂತೇಳಿ sir, side discharge flail mower ಅಂತೇಳಿ. ಇದು ಕ್ರಾಪ್ ದ್ರಾಕ್ಷಿಯಲ್ಲಿ ಯೂಸ್ ಮಾಡ್ತಾರೆ, ಬಿಟ್ರೆ ಅಡಿಕೆ ಗಿಡದಲ್ಲಿ ಯೂಸ್ ಮಾಡ್ತಾರೆ.
ಇದು ದ್ರಾಕ್ಷಿಯಲ್ಲಿ ಯೂಸ್ ಮಾಡೋದು. ಅಡಿಕೆ ಗಿಡದಲ್ಲಿ ಏನು ಯೂಸ್ ಮಾಡ್ತಾರೆ?
ಅಡಿಕೆ ಗಿಡದಲ್ಲಿ ಹುಲ್ಲು ಬೆಳೆದಿರ್ತಲ್ರಿ, ಕಟ್ ಮಾಡಿ ಬಡ್ಡಿಗೆ ಹೋಗೈತಾರೆ ಇದು.
ಹುಲ್ಲು ಸರ್. ಓ, ಇಲ್ಲಿ ಕೆಳಗಡೆ ಬ್ಲೇಡ್ ಇದಾವೆ, ಅದು ಕಟ್ ಮಾಡ್ತವೆ.
ಹಾಂ, ಬ್ಲೇಡ್ ಇದಾವೆ, ಅದೇ ಸೇಮ ಬ್ಲೇಡ್ ಬರ್ತಾವ್ರಿ ಇದಕ್ಕೂ.
ಹಾಂ ಹಾಂ, ಕೆಳಗಡೆ ಹುಲ್ಲು ಬೆಳೆದ್ರೆ.
ಹಾಂ, ಹುಲ್ಲು ಬೆಳೆದಿರ್ತಲ್ರಿ, ಅದನ್ನೆಲ್ಲ ಕಟ್ ಮಾಡಿ ಬಡ್ಡಿಗೆ ಹೋಗೋದು ಬಿಡ್ತಾರೆ.
ಹಾಂ ಹಾಂ ಹಾಂ, ಇದಕ್ಕೆ ಎಷ್ಟಿದೆ ಸರ್?
ಇದು ರೇಟ್ ಒಂದು 2,18,000 ಇದೆ ರೀ. 1,18,000 ರೂಪಾಯಿ ರೈತರ ವಂತಿಕೆ.
ಇದೇನಿದು?
ಇದು ಸ್ಲ್ಯಾಶರ್ ಅಂತೇಳಿ ಅಡಿಕೆ ಗಿಡದಲ್ಲಿ ಮಾವಿನ ತೋಟದಲ್ಲಿ ಹುಲ್ಲು ಬೆಳೆದಿರ್ತಲ್ರಿ ನಡ್ಬರ್ಕ, ಅದನ್ನೆಲ್ಲ ಪುಡಿ ಮಾಡಿ ಹೋಗೋದು ಬಿಡ್ತಾರೆ ಅಲ್ಲಿ.
ಹಾಂ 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 ಹಾಂ, ಇದು ಟ್ರ್ಯಾಕ್ಟರಿಗೆ ಹಾಕೊಂಡು ಇದು ಮಾಡೋದು.
ಹಾಂ, 30 HP above ನಡೀತಾರೆ ಸರ್. 30 HP above, 30 HP above ನಡೀತಾರೆ.
30 HP. ಹಾಂ ಹಾಂ ಹಾಂ
30 HP ಮೇಲೆ ಯಾವ್ದಾದ್ರು ಹಾಕಿ
ಹಾಂ, ಯಾವುದಾದ್ರೂ ಹಾಕ್ಬೋದು.
ಸಣ್ಣ ಸೈಜ್ ಇಲ್ರಿ ಇದ್ರೊಳಗೆ.
ಯಾವ್ದು ರೀ?
21 HP ಕುಬೋಟಾಕತ್ತಿ ನಡಿಬೋದು.
ಅದು ಇನ್ನು ಬಂದಿಲ್ಲ ರೀ, ಇನ್ನು ಇದೇ ಸಣ್ಣದು ಬಂದಿದೆ ರೀ. ಈಗ ಇದಕ್ಕಿಂತ ದೊಡ್ಡ ಇದಾವೆ ರೀ, 5 ಫೂಟಿನ ಹೋದವ್ರು. ಇದು 4 ಫೀಟ್ ಇದೆ ರೀ.
ಸಣ್ಣ ಬೇಕು ಕುಬೋಟಾ ಟ್ರ್ಯಾಕ್ಟರ್ ಸಣ್ಣ.
ಹಾಂ, ಅದೇ ಇನ್ನೂ ಬಂದಿಲ್ಲ ರೀ. ಅಡಿಕೆ ಮತ್ತು ಮಾವಿನ ತೋಟ ಇರುತ್ತಲ್ಲ ರೀ, ಅಲ್ಲೆಲ್ಲ ಹುಲ್ಲು ಬೆಳೆದ್ರೆ ಕಟಾವು ಮಾಡಿ ಇದು ಮಾಡ್ಕೊಡೋದು.
ಹಾಂ, ಹುಲ್ಲು ಬೆಳೆದದಕ್ಕೆ ಕಟಾವಣೆ ಮಾಡಲಿಕ್ಕೆ.
ಇದು ಸಬ್ ಸಾಯ್ಲರ್ ಅಂತ ಹೇಳ್ರಿ.
ಮಾಡೋ ಸರ್ ಇದು ಒಂದ್ಸರಿ.
ಇದು ಭೂಮಿಯನ್ನು ಹದ ಮಾಡುತ್ತಾರೆ ಇದು.
ಹಾಂ,
ಈಗ ನೀವು ನೇಗಿಲ ಹೆಂಗೆ ಹೊಡಿತಾರಲ್ರಿ,
ಹಾಂ ಹಾಂ ಹಾಂ
ಇದು ನೇಗಿಲ ಇದು.
ಹಾಗೆ ಇದು ನೇಗಿಲ್ ಟೈಪ್ನಾರ ಇದು ಒಂದೇ ರೂ ಇರುತ್ತೆ ರೀ, ಅದಕ್ಕೆ 2 ಟೈಪ್ ಬರುತ್ತೆ ರೀ
ಹಾಂ
ಹಾಂ, ಒಪ್ಪಾರಿ.
ಆ ನೇಗಿಲಕ್ಕೆ. ಹಾಂ, ಇದು ನೆಲ ಭೂಮಿಯನ್ನು ಹದ ಮಾಡ್ಕೊಂಡು ಹೋಗಿಬಿಡ್ತಾರೆ. ನೀರು ಆಳ ಒಂದು 2 ಫೂಟ್ ಹೋಗುತ್ತೆ ರೀ ಇದು.
ಆಳ ಎಷ್ಟು ಹೋಗತ್ರಿ? 2 ಫೂಟ್.
ಹಾಂ, 2 ಫೂಟ್ ಹೋಗುತ್ತೆ ರೀ.
ಯಾಕಾರ ಬಂಡಿ ಬಂತಪ್ಪ, ಬಂಡು ಬಂಡು ಬಂಡಿ ಇತ್ತಪ್ಪ.
ಅದು ಎಷ್ಟಿದೆ ಅಷ್ಟು ಇಳಿಯುತ್ತಾರೆ, ಟ್ರ್ಯಾಕ್ಟರ್ ಕೆಪಾಸಿಟಿ ಮೇಲೆ ಹೋಗುತ್ತೆ. ಬಂಡಿ ಅಂತಂದ್ರೆ ಅದು ಹಿಂದೆ ಸ್ಪ್ರಿಂಗ್ ಇದೆ ರೀ, ಹಿಂದೆ ಇದು ಇದಾಗತ್ತೆ ಮೇಲೆ ಹರ್ದು.
ಹಾಂ, ಮೇಲೆ ಹಾರ್ತದೆ.
ಇದು ಶಕ್ತಿಮಾನ್ ಮೊಬೈಲ್ ಸೆಡ್ರ್ ಅಂತ ಹೇಳ್ರಿ. ಸ್ಪೆಷಲ್ ಆಗಿ ಕಾಟನ್ನು ಮತ್ತು ತೆಂಗಿನ ಗರಿ ಅದು ಇರುತ್ತಲ್ರಿ, ಅದನ್ನು ಚಾಪಿಂಗ್ ಮಾಡಕ್ಕೆ ಯೂಸ್ ಮಾಡ್ತಾರೆ ರೀ.
ಹಾಂ ಹಾಂ,
ಇದು ಇಲ್ಲಿ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಬರುತ್ತೆ ರೀ ಇಲ್ಲಿ.
ಚಾಪಿಂಗ್ ಅಂದ್ರೆ ಕಟ್ ಮಾಡಲಿಕ್ಕೆ.
ಹಾಂ, ಇಲ್ಲಿ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಬರುತ್ತೆ ರೀ.
ಹಾಂ,
ಮೆಕ್ಕೆಜೋಳ ದಂಡದೆಲ್ಲ ಕಟ್ ಮಾಡ್ತದೆ.
ಹಾಂ, ಮೆಕ್ಕೆಜೋಳದ ದಂಟ ಎಲ್ಲ ಕಟ್ ಮಾಡಿ ಟ್ರಾಲಿಗೆ ಕಲೆಕ್ಟ್ ಕೊಡೋಕ್ಕೂ ಬರುತ್ತೆ ರೀ.
ಇದು ಟ್ರ್ಯಾಕ್ಟರ್
ಇಲ್ಲಿ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಬರುತ್ತೆ ರೀ. ಇಲ್ಲೇ PTO ಕೊಡೋದ್ರಿ.
ಇಲ್ಲಿ ಬರ್ತದೆ ಈ ಕಡೆ. ಹಾಂ
ಇಲ್ಲಿಂದ ಇನ್ನೊಂದು ಇಲ್ಲಿಂದ PTO ಇದಕ್ಕೆ ಬರುತ್ತೆ ರೀ ಮಷಿನ್ಗೆ.
ಹಾಂ,
ಇಲ್ಲಿಂದ ಇದು ನಿಮ್ದು ವರ್ಕ್ ಸ್ಟಾರ್ಟ್ ಆಗತ್ತೆ ರೀ. ಇದು ಒಂದು ರೋ ಮಾತ್ರ ತೊಗೊಂಡು ಹೋಗುತ್ತೆ ರೀ ಕಾಟನ್ ವೇಸ್ಟ್.
ನೋಡಿ ಇಲ್ಲಿ ಬ್ಲೇಡ್ ಇದೆ, ಕಟ್ ಮಾಡೋದು. ಕಾಟನಿಗೆ ಅಷ್ಟೇ ಬರ್ತದೆ ಇದು ಕಾಟನಿಗೆ ಮಾತ್ರನಾ?
ಹಾಂ, ಇಲ್ಲಿ ಕಟ್ ಮಾಡಿ. ಹೆಂಗೆ ಸರ್? ಹಾಂ, ಕಾಟನ್ ಯೂಸ್ ಆಗತ್ತೆ ರೀ. ನೀವು ನಿತ್ತಲ್ಲಿನೂ ಹಾಕ್ಬೋದು ರೀ.
ಯಾವುದು?
ಇದು ತೆಂಗಿನ ಪರಕೆ ಇರುತ್ತಲ್ಲ, ಗರಿ ರೀ, ಅಡಿಕೆ ಗರಿ ಎಲ್ಲನೂ
ಹಾಂ ಹಾಂ ಹಾಂ
ತೊಕ್ಕಳಿ ಎಲ್ಲ ಹಾಕೋದು.
ಒಂದು ತಂದಲ್ಲಿ ನಿತ್ತಲ್ಲೇ ಹಾಕ್ಬೋದು, ವೇಸ್ಟ್ ಮಾಡ್ಬೋದು ನೀವು.
ಹಾಂ ಹಾಂ ಅದು ಪೌಡ್ರ್ ಆಗಿ ಪುಡಿ ಪುಡಿಯಾಗಿ ಆ ಕಡೆಯಿಂದ ಬರ್ತದೆ.
ಹಾಂ, ಮೇಜ್ ಗೊಂಜಾಳ ಇದು ಇರುತ್ತಲ್ಲ ದಂಟು, ಅದನ್ನು ದನಗಳಿಗೆ ಕಣಿಕೆ ಮಾಡೋಕ್ಕೂ ಉಪಯೋಗ ಮಾಡ್ಕೋಬೋದು.
ಹಾಂ,
ಟ್ರ್ಯಾಕ್ಟರ್ ಆಪ್ರೇಟೆಡ್ ರೀ, ಟ್ರ್ಯಾಕ್ಟರ್ಗೆ ಹಾಕೋದ್ರಿ.
ಟ್ರ್ಯಾಕ್ಟರ್
ಎಲ್ಲ ಫುಲ್ಲಿ
ಯಾವುದು
ಸರಿ ಸರಿ, ಬ್ಲೇಡ್ ಇದಾಗ್ತದೆ.
ಹಾಕೋದು.
ಹಾಂ, ಟ್ರ್ಯಾಕ್ಟರ್ ಇದು ಸಪ್ರೇಟ್ ಯಾವುದಿಲ್ಲ, ಇಂಡಿವಿಜುವಲ್ ಆಗಿ ಕೆಲಸ ಮಾಡೋದಿಲ್ಲ.
ಎಲ್ಲ ಇಂಪ್ಲಿಮೆಂಟ್ಸ್ ಏನೋ ಟ್ರ್ಯಾಕ್ಟರ್ ಆಪ್ರೇಟೆಡ್ ರೀ, ಯಾವುದೂ ಇಲ್ಲ ರೀ, ಯಾವುದು.
ಎಷ್ಟಿದೆ ರೇಟ್ ಇದಕ್ಕೆ?
ಇದು 2,90,000 ಇದೆ ರೀ ಸರ್ ಫುಲ್ ರೇಟು.
2,90,000.
1,90,000 ರೈತರು ಅಂತ ಇದ್ದಾರೆ.
ಒಂದು.
ಸಹಾಯಧನ 1 ಲಕ್ಷ ರೂಪಾಯಿ ಇದೆ.
ಓಕೆ, ನೋಡಿ ಈ ಕಡೆಯಿಂದ ಪೌಡ್ರ್ ಆಗಿ ಈ ಕಡೆ ಬರ್ತದೆ, ಪುಡಿಯಾಗಿ ಈ ಕಡೆ ಬರ್ತದೆ.
ಪೌಡ್ರ್ ಆಗಿ ಈ ಕಡೆ ಬರುತ್ತೆ.
ಹೊರಗಡೆ ಹೋಗಿದ್ದು
ಹಾಂ
ನಿಮ್ಗೆ ಇದಕ್ಕಿಂತ ದೊಡ್ಡದು ಇನ್ನೊಂದು ಬೌಲರ್ ಬರುತ್ತೆ, ಅದು ಡೈರೆಕ್ಟಾಗಿ ಟೇಲರ್ಗೆ ಕಲೆಕ್ಟ್ ಕೊಡ್ಬೋದು ರೀ. ಟೇಲರ್ಗೆ ಅಟ್ಯಾಚ್ಮೆಂಟ್ ಬಂದು ಟೇಲರಲ್ಲಿ ಶೇಖರಣೆ ಆಗುತ್ತೆ ರೀ.
ಇದು.
ಸರ್, ಇದೇನಿದು?
ಇದು ಭತ್ತ ನಾಟಿ ಮಾಡೋ ಮಷಿನ್ ಸರ್. ಇದು ಆಟೋಮೆಟಿಕ್, ಇದಕ್ಕೆ ಇಂಜನ್ ಇದೆ.
ಹೋ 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 ಹೋ.
ಟ್ರ್ಯಾಕ್ಟರ್ ಬೇಕಾದ್ರೆ ದೊಡ್ಡದನೇ ರೀ ಇದು.
ಈಗ ದೊಡ್ಡದು. ಹಾಂ, ಭತ್ತಕ್ಕೆ ಮಾತ್ರ ಬರ್ತದೆ ಇದು?
ಇಲ್ಲಿ ಆಪ್ರೇಟಿಂಗ್ ಬರುತ್ತೆ ರೀ. ಹೆಂಗೆ ಸರ್?
ಭತ್ತಕ್ಕೆ ಮಾತ್ರನಾ?
ಹಾಂ, ಭತ್ತಕ್ಕೆ ಮಾತ್ರ ರೀ.
ಭತ್ತ ನಾಟಿ ಮಾಡೋ ಮಷಿನ್ ಇದು.
ಭತ್ತವನ್ನು ಇಲ್ಲಿ ಹಾಂ, ಇಲ್ಲಿ ಹಗಿ ಇರುತ್ತಲ್ರಿ ಭತ್ತ ರೆಡಿ ಆಗಿರೋದು.
ಹಾಂ ಹಾಂ.
ಆ ಸಸಿಯನ್ನು ಇಲ್ಲಿ ಇಡೋದ್ರಿ, ತಾನೇ ಆಟೋಮೆಟಿಕ್ಕಾಗಿ ಒಂದೊಂದು ತೊಗೊಂಡು ನಾಟಿ ಮಾಡ್ಕೊತ ಹೋಗುತ್ತಾರೆ.
ಓ, ಭತ್ತ ನಾಟಿ ಮಾಡುವಂಥ ಮಷಿನ್ ನೋಡ್ರಿ ಇದು.
ಹಾಂ
ಭತ್ತಕ್ಕೆ ಮಾತ್ರ ಬರ್ತದೆ ಇದು.
ಹಾಂ, ಭತ್ತಕ್ಕೆ ಮಾತ್ರ ರೀ.
ಓಹೋ,
ಟ್ರ್ಯಾಕ್ಟರ್ ಅಟ್ಯಾಚ್ ಏನು ಬರಲ್ಲ ಸರ್. ಆಟೋಮೆಟಿಕ್ ಇದರಲ್ಲಿ ಪೆಟ್ರೋಲ್ ಇಂಜನ್ ಬರುತ್ತೆ ರೀ.
ಪೆಟ್ರೋಲ್ ಇಂಜಿನ್ ಬರ್ತದೆ.
ಇಂಜನ್ ಬರುತ್ತೆ, ಸ್ಟಾರ್ಟ್ರು ಗೇರು ಎಲ್ಲ ಬರ್ತಾವ್ರಿ. ಅಲ್ಲೇ ಹ್ಯಾಂಡಲ್ ಇದೆ ರೀ, ಹ್ಯಾಂಡಲ್ ಇದೆ ರೀ, ಹ್ಯಾಂಡಲ್ ಇದೆ ರೀ.
ಹಾಂ, ಹಿಂದ್ಗಡೆ ಐತೆ ಇದು, ಹ್ಯಾಂಡ್ಲ್ ಇದೆ. ಹಾಂ ಹಾಂ.
ಗೇರ್ ನ್ಯೂಟ್ರಲ್ ಆಗೈತೆ ನೋಡಿ.
ಕೃಷಿ ಕಾರ್ಮಿಕರ ಕೊರತೆ ಇದೆ.
ಹೆಂಗೆ ಮಾಡಿದ್ರಿ ಅದಕ್ಕೆ?
ತರು ನೀವು ಮೊದಲೇ ಹಗಿ
ಮಾತಾಡ್ರಿ ಮಾತಾಡ್ರಿ.
ಅಲ್ಲಿ ಎತ್ತರ ಇಲ್ಲ
ಹಾಕಿರ್ತಾರಲ್ರಿ, ಸಸಿ ನಾಟಿ ಮಾಡಿರ್ತಾರಲ್ರಿ,
ಅದನ್ನ ಇಟ್ಕೊಳಕ್
ಎತ್ತರಾಗ ಹಾಕೋದ್ರಿ ಅದ್ರ.
ಅವು ಮಷಿನ್ ಇದಾವಲ್ರಿ ಸಣ್ಣವ್ರು.
ಅಲ್ರಿ, ನಾಟಿ ಬೀಜ ಎಲ್ಲಿ ಹೋಗ್ಯದ್ರಿ ಅದಕ್ಕೆ?
ಇದ್ರಕ್ಕೆ ಹೋಗ್ಯಂಗಿಲ್ರಿ ಬೀಜ, ಇದು ಸಸಿ ಮಾತ್ರ ಅದರಲ್ಲಿ ಹಾಕೋದ್ರಿ.
ನಾಟಿ ಸಸಿ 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 ಸಸಿ
ಇದಕ್ಕೆ ಹಂಗಲ್ರಿ, ಇದಕ್ಕೆ
ಹಗಿ ನೀವು ಹಗಿ ಹಚ್ಚಿ ಮೊದಲು ರೆಡಿ ಮಾಡಿರ್ತೀರಿ.
ಭತ್ತದಾಗಿ ನೆಲಕ್ಕೆ ಹೋಗ್ಯದ್ರ ಬೆಡ್ ಮೇಲೆ ಹೋಗಿತಾರ, ಅದನ್ನ ಹೋಗ್ಯದ ಅಂತ ಕೇಳ್ದ.
ಇಲ್ಲ ಇಲ್ರಿ, ಇದು ಬೆಡ್ ಮೇಲೆ ನೀವು ಭತ್ತನ ನಾಟಿ ಮಾಡ್ಕೊಂಡು ಸಸಿ ಎದ್ದಿರ್ತೈತ್ರಿ.
ಇಲ್ಲ ಇಲ್ಲ, ನಾಟಿ
ಆ ಸಸಿ ಹಾಂ ಟ್ರೈನ್ ಆ ಸಸಿ ಮಾತ್ರ ಇದ್ರಲ್ಲಿ ಇಟ್ಕೋತ ಹೋದ್ರಿ.
ಟ್ರೇ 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 ಅದು ಟ್ರೇ ಕಿತ್ಕೊಂತದ, ಟ್ರೇ ಒಳಗಡೆ ಹೋಗತ್ತೆ, ತಕೊಂಡ್ ಹಿಂದಕ್ಕೆ ತಗೋಬೇಕು.
ಅಲ್ಲಿ ಇದಾವೆ ನೋಡಿ.
ಹಾಂ ರೀ,
ಹಾಂ, ಅವು ಬ್ಲೇಡ್ ತೊಗೊಳತ್ತಾವ್ರಿ ಅದನ್ನು ಒಂದೊಂದು ಒಂದೊಂದು ನಾಟಿ ತೊಗೊಂಡು ನಾಟಿ ಮಾಡ್ಕೋತ ಸಾಲ್ಕ ಹೋಗತ್ತೆ ರೀ ಅದು.
ಹಾಂ ರೀ, ಅದನ್ನ ಕೇಳ್ತಾರಲ್ಲ. ಈಗ ನಾವು ನೆಲಕ್ಕೆ ಹೋಗಿತಾವ್ರಿ ಒಂದು ಕೈಲಿ 10,000.
ಎಷ್ಟಿದೆ ಸರ್ ಇದಕ್ಕೆ ರೇಟು?
ಸರ ನೀವು ಕೇಳಿಲ್ರಿ. 3,80,000.
3 ಲಕ್ಷದ. ವಾರಂಟಿ ಗ್ಯಾರಂಟಿ ಹೇಗೆ?
ಒಂದು ವರ್ಷ ವಾರಂಟಿ ಇರುತ್ತೆ.
ಒಂದು ವರ್ಷ ವಾರಂಟಿ ಇದೆ.
ಹಾಫ್ ಸೀಸನ್ ಮೇಂಟೆನೆನ್ಸ್ ಇರುತ್ತೆ.
ಹಾಫ್ ಸೀಸನ್ ಮೇಂಟೆನೆನ್ಸು
ಹೌದು, ಸೀಸನ್ ಆದ್ಮೇಲೆ ಹಾಫ್ ಸೀಸನ್ ಮೇಂಟೆನೆನ್ಸ್ ಮಾಡ್ತೀವಿ ಬಂದು.
ಮೇಂಟೆನೆನ್ಸ್ ಮಾಡ್ತೀರಿ. ಇದು ಮಷಿನ್ ಪಾರ್ಟ್ಸ್ಗಳನ್ನು ನಾವು
ಸಿಗತ್ತೆ ಕಸ್ಟಮರ್ಗೆ, ನಮ್ಮ ಶೋರೂಮಲ್ಲಿ ಸಿಗತ್ತೆ.
ಹಾಂ ನಿಮ್ಮದೇ ಶೋರೂಮಿಗೆ ಬಂದು ಒಯ್ಬೇಕು ಸರ್. Thank you sir, ಧನ್ಯವಾದಗಳು.
Okay sir, welcome.
ಹಾಂ, ತಮ್ಮ ಹೆಸರು?
Mallanagouda Patil ಅಂತ ಹೇಳ್ರಿ.
ಮಲ್ಲನಗೌಡ ಪಾಟೀಲ್. ಓಕೆ.